ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಯಾವಾಗ ಯಾವಾಗ ಸತ್ಯದಲ್ಲಿ ಧರ್ಮದಲ್ಲಿ ನಡೀತಕ್ಕಂಥವ್ರಿಗೆಲ್ಲ ತೊಂದರೆ ಆಗ್ತಾ ಇರುತ್ತೋ, ಅವನ ಭಕ್ತರಿಗೆ ತೊಂದರೆ ಆಗ್ತಾ ಇರುತ್ತೋ, ಅಂತಹವರಿಗೆ ಬುದ್ಧಿ ಕಲ್ಸೋದಕ್ಕೋಸ್ಕರ, ಅಂತಹವರ ಅಧರ್ಮವನ್ನ ದೂರ ಮಾಡೋದಕ್ಕೋಸ್ಕರ, ಅಂತಹವರನ್ನ ಶಿಕ್ಷೆ ಮಾಡೋದಕ್ಕೋಸ್ಕರ ಭಗವಂತ ಮತ್ತೆ ಮತ್ತೆ ಹುಟ್ಟಿ ಬರ್ತಾ ಇರ್ತಾನೆ. ಜೀವನದಲ್ಲೂ ನೋಡಿ, ಮನೆಯಲ್ಲೂ ನೋಡಿ, ಎಷ್ಟೋ ಜನ ಹೇಳ್ತಾ ಇರ್ತಾರೆ ನಾವು ತುಂಬಾ ಚೆನ್ನಾಗಿದ್ವಿ ಮೊದ್ಲು, ಈಗ ಇತ್ತೀಚೆಗೆ ಯಾಕೋ ಈ ತರದ ಒಂದು ಕಷ್ಟ ಬಂದಿದೆ ಅಂತ ಹೇಳ್ತಾ ಇರ್ತಾರೆ. ಯಾವುದು ಸರಿ ಬರ್ತಾ ಇಲ್ಲ, ಏನೋ ಸಮಸ್ಯೆಗಳು, ಏನೋ ಗೊತ್ತಾಗದೆ ಇರ್ತಕ್ಕಂಥದ್ದು, ಮೊದ್ಲೆಲ್ಲ ಎಷ್ಟು ಚೆನ್ನಾಗಿದ್ವಿ ಅಂತ ಹೇಳ್ತಾ ಇರ್ತಾರೆ. ಆ ಚೆನ್ನಾಗಿರುವಾಗ್ಲ ಅರ್ಥ ಮಾಡ್ಕೊಂಡಿಲ್ವಲ್ಲ, ಜೀವನ ಎಷ್ಟು ಚೆನ್ನಾಗಿದೆಯಲ್ಲ ಅಂತ ಭಗವಂತನನ್ನ ನೆನೆಸ್ತಾ ಇರ್ಲಿಲ್ವಲ್ಲ, ಕೊಟ್ಟಿದ್ದನ್ನ ಒಳ್ಳೆ ರೀತಿನಲ್ಲಿ ಸ್ವೀಕಾರ ಮಾಡ್ತಾ ಇರ್ಲಿಲ್ವಲ್ಲ, ಇನ್ನೇನೋ ಬೇಕು ಅಂತ ಹೇಳಿ ಬೇಡವಾದದ್ದನ್ನ ಮಾಡಕ್ ಹೋಗಿ ತೊಂದ್ರೆಗೆ ಈಡಾದಾಗ ಭಗವಂತ ಬಂದು ಶಿಕ್ಷೆಯನ್ನ ಕೊಡ್ತಾನೆ. ಅಂದ್ರೆ ಕಷ್ಟ ಅನ್ನೋದೇ ಒಂದು ಶಿಕ್ಷೆ. ಯಾವುದು ನಮ್ಗೆ ಆಗ್ಬೇಕು ಅಂತ ಬಯಸಿರ್ತೀವೋ ಅದು ಆಗದೆ ಇರೋದೇ ಅದು ಶಿಕ್ಷೆ ಆಗ್ಬಿಡುತ್ತೆ. ಯಾವಾಗ ಅದು ಆಗದೆ ಇರೋ ರೀತಿನಲ್ಲಿ ಇರುತ್ತೋ ಮನುಷ್ಯನಿಗೆ ಅದು ಕಷ್ಟ ಅನ್ಸುತ್ತೆ, ನೋವಾಗ್ತಾ ಇರುತ್ತೆ, ಜೀವನ ಯಾಕೆ ಹಿಂಗಾಗೋಯ್ತು, ಮೊದ್ಲೆಷ್ಟು ಸುಂದರವಾಗಿತ್ತು ನಮ್ ಜೀವನ ಅನ್ನೋ ಮಟ್ಟಿಗೆ ಯೋಚನೆ ಮಾಡ್ತಾರೆ. ಆಗ ಕಷ್ಟ ಬಂದಾಗ ಭಗವಂತನ ನೆನಪು ಬರುತ್ತೆ. ಅದಕ್ಕಿಂತ ಮುಂಚೆ ಭಗವಂತನ ನೆನೆಸಿರೋದಿಲ್ಲ. ನಾವು ತುಂಬಾ ಚೆನ್ನಾಗಿದ್ದೀವಲ್ಲ, ನಾವ್ಯಾಕೆ ಅಷ್ಟೊಂದು ಪೂಜೆ ಪುನಸ್ಕಾರ ಮಾಡ್ಬೇಕು, ಅದೆಲ್ಲ ಕಷ್ಟದಲ್ಲಿರೋರು ಮಾಡೋಂಥದ್ದು ಅಂತ ತುಂಬಾ ಜನ ಹೇಳ್ತಾ ಇರ್ತಾರೆ. ಯಾರಾದ್ರೂ ತುಂಬಾ ದೇವಸ್ಥಾನಗಳಿಗೂ ಹೋದ್ರೆ, ಜ್ಯೋತಿಷಗಳ ಹತ್ರ ಹೋಗ್ತಾ ಇದ್ರೆ ಇವರು ತುಂಬಾ ಕಷ್ಟ ಇದೆ ಅಂತ ಬೈತಾರೆ ಅಥವಾ ಏನೋ ಒಂದು ಆಡ್ಕೊಳ್ತಾರೆ ಅಂತ ಹೇಳ್ಬಿಟ್ಟು ಯಾರು ಹೇಳೋದೇ ಇಲ್ಲ, ಅದನ್ನ ಮುಚ್ಚಿಡ್ತಾರೆ. ಅಂದ್ರೆ ಆಡ್ಕೊಂತಾರೆ ಅಂತ ಹೇಳ್ಬಿಟ್ಟು ಅಲ್ಲೂ ಭಯ ಪಡ್ತಾ ಇರ್ತಾರೆ ಜನಗಳಿಗೋಸ್ಕರ. ಅಂದ್ರೆ ಭಗವಂತನನ್ನ ನಂಬೋದಕ್ಕೂ ಭಯ ಪಡ್ತಾ ಇರ್ತಾರೆ, ಭಗವಂತನ ಸೇವೆ ಮಾಡೋದಕ್ಕೂ ಭಯ ಪಡ್ತಾ ಇರ್ತಾರೆ. ಜನರಿಗೆ ಭಯ ಪಟ್ಕೊಂಡು ದೇವರನ್ನ ದೂರ ಮಾಡ್ಕೊಳಕ್ಕಾಗುತ್ತಾ? ಎಲ್ಲರೂ ಮಾಡೋದು ಸಂಕಟ ಬಂದಾಗ ವೆಂಕಟರಮಣನೇ. ಆದ್ರೆ ಅದನ್ನೇ ಮೊದ್ಲೇ ಮಾಡಿದ್ದಿದ್ರೆ ಈ ರೀತಿ ಪರಿಸ್ಥಿತಿಗಳು ಬರ್ತಾ ಇರ್ಲಿಲ್ಲ. ಅಕಸ್ಮಾತ್ ಎಲ್ಲವೂ ಒಳ್ಳೇದ್ ಮಾಡಿ ಇಂತಹ ಸ್ಥಿತಿ ಬಂತು ಅಂತಂದ್ರೆ ಕರ್ಮಫಲ, ಏನೋ ನಡೆದಿರುತ್ತೆ ತಪ್ಪುಗಳು, ಏನೋ ತಪ್ಪುಗಳು ಆಗ್ತಾನೆ ಇರುತ್ತೆ. ಅದು ಇನ್ನಷ್ಟು ಇನ್ನಷ್ಟು ಜ್ಞಾನ ಬರೋದಕ್ಕೋಸ್ಕರ, ಜ್ಞಾನವನ್ನ ಕೊಡೋದಕ್ಕೋಸ್ಕರ ಭಗವಂತ ಪರೀಕ್ಷೆ ಮಾಡ್ತಿರ್ಬಹುದಲ್ಲ. ಎಲ್ಲವೂ ತಿಳಿ ನೀರಾಗಿರೋದಿಲ್ಲ, ಒಂದೊಂದ್ಸಲ ಅದ್ರ ಕಲ್ಲು ಬಿದ್ದಾಗ ಆ ಕೊಳನು ಸ್ವಲ್ಪ ಕೆಸರಾಗುತ್ತೆ ಅನ್ನೋದನ್ನ ತೋರ್ಸ್ಬೇಕಲ್ಲ, ಅದಕ್ಕೋಸ್ಕರ ಒಂದ್ ಕಲ್ಲು ಹಾಕ್ತಾ ಇರ್ತಾನೆ ದೇವ್ರು. ಅದರಿಂದ ಜ್ಞಾನ ಜಾಸ್ತಿ ಆಗ್ತಾ ಇರುತ್ತೆ. ಹತ್ರ ಇರೋರು ಇಂಥವ್ರು ಅಂತನೋ, ನೀವು ಮಾಡ್ತಿರೋದು ತಪ್ಪು ಅಂತನೋ, ನಿಮ್ಮ ಕರ್ಮ ಫಲ ಇದು ಅಂತನೋ, ಯಾವ್ದೋ ಒಂದನ್ನ ತೋರ್ಸೋದಕ್ಕೋಸ್ಕರ ಅವಾಗ ಒಂದೊಂದ್ ಕಷ್ಟ ಬರುತ್ತೆ. ಆದ್ರೆ ಊಟಕ್ಕೆ ಬಟ್ಟೆಗಂತೂ ಕೊರತೆ ಇರೋದಿಲ್ಲ.
ಮನುಷ್ಯ ಏನೋ ಒಂದು ಕೆಲಸ ಅಂತೂ ಮಾಡ್ತಾನೆ, ಯಾವ್ದೋ ಒಂದು ರೀತಿನಲ್ಲಿ ಒಂಚೂರು ಸಂಪಾದನೆ ಮಾಡ್ತಾನೆ ಇರ್ತಾನೆ. ಅಂತಹ ದೊಡ್ಡ ಕಷ್ಟ ಏನೂ ಬಂದಿರೋದಿಲ್ಲ. ನಾವು ಪುರಾಣಗಳು ನೋಡಿದಾಗ ಪಾಂಡವ್ರ ತರನೋ ರಾಮನ್ ತರನೋ ವನವಾಸ ಹೋಗಕ್ಕಾಗಲ್ಲ ಇವಾಗಿನ ಕಾಲದಲ್ಲಿ. ಇದ್ದ ಕಡೆ ಹೆಂಗೋ ಏನೋ ಒಂದು ಕೆಲಸ ಮಾಡಿ ಜೀವನ ಮಾಡ್ತಾ ಇರ್ತಾರೆ. ಅವರಂತಹ ಕಷ್ಟ ಇಲ್ವಲ್ಲ ಅಂದ್ಮೇಲೆ ಯಾಕೆ ಕೊರಗೋದು ನಮ್ ಕಷ್ಟ ಕಷ್ಟ ಅಂತ. ಅತಿಯಾಗಿ ಬೇಡಿದ್ದನ್ನ ಪಡ್ಕೊಳಕ್ ಆಗದೆ ಇರಬಹುದು, ಆದ್ರೆ ಊಟ ಬಟ್ಟೆ ಮನೆಗೆ ಏನೂ ಕೊರತೆ ಇರೋದಿಲ್ಲ. ಬಡೆ ದುಡಿಬೇಕು ಮನುಷ್ಯ ಅಂತಂದ್ಮೇಲೆ ಅದನ್ನ ಕಷ್ಟ, ದುಡಿಯೋದನ್ನೇ ಕಷ್ಟ ಅಂತ ಅಂದ್ಬಿಟ್ರೆ, ದುಡಿದು ತಿನ್ನಬೇಕು, ದೊಡ್ಡಸ್ತಿಕೆ ಇಲ್ದೇ ಇರಬಹುದು, ಆದ್ರೆ ಜೀವನಕ್ಕೆ ಕೊರತೆ ಇರೋದಿಲ್ಲ, ಮರ್ಯಾದೆಗೆ ಕೊರತೆ ಇರೋದಿಲ್ಲ, ಗೌರವಕ್ಕೆ ಕೊರತೆ ಇರೋದಿಲ್ಲ, ಅದೆಲ್ಲವೂ ಇರುತ್ತಲ್ಲ. ಹಣ ಸ್ವಲ್ಪ ಕಡಿಮೆ ಇರಬಹುದು, ದಿನನಿತ್ಯದ ಜೀವನಕ್ಕೆ ಸಾಕಾಗುವಷ್ಟು ಮಾತ್ರ ಇರಬಹುದು, ಅಷ್ಟು ಬಿಟ್ರೆ ಇನ್ಯಾವ್ದು ಕಳ್ಕೊಂಡಿಲ್ವಲ್ಲ. ಕಳ್ಕೊಳ್ತಾ ಇದಾರೆ ಅದನ್ನು ಗೌರವನ ಮರ್ಯಾದೆನ ಅಂತಂದ್ರೆ ಅದು ಅವರವರ ಭಾವಕ್ಕೆ ಸಂಬಂಧಪಟ್ಟಿದ್ದು. ದುಡ್ಡಿನ ವಿಚಾರದಲ್ಲಿ ಬೇಡವಾದದ್ದನ್ನ ಕಲ್ಪಿಸ್ಕೊಂಡು ಅವರವರೇ ಜಗಳ ಮಾಡ್ಕೊಂಡು ಅವರವರ ಮರ್ಯಾದೆನ ಅವರವರೇ ತಗೊಳ್ಳಿ ಅಂತ ದೇವ್ರು ಯಾವತ್ತೂ ಹೇಳೋದಿಲ್ಲ. ದುಡ್ಡು ಕಡಿಮೆ ಇರ್ಬೋದು, ಅದೇ ಗೌರವ ಕಡಿಮೆ ಆಗಬಾರ್ದು. ಆ ರೀತಿ ಬದುಕು ತೋರ್ಸ್ಬೇಕು. ಭಗವಂತ ಅಂತ ಅವ್ರ ಜೊತೆ ಯಾವಾಗ್ಲೂ ಇದ್ದೇ ಇರ್ತಾರೆ. ಆದ್ರೆ ಇತ್ತೀಚೆಗೆ ಎಲ್ಲಾರು ದುಡ್ಡಿನ ಹಿಂದೆನೆ ಹೋಗಿ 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 ತಮ್ಮ ಸ್ವಂತ ಗೌರವನ ಕಳ್ಕೊಳ್ತಾ ಇರ್ತಾರೆ. ಒಬ್ರಿಗೊಬ್ರು ಹೀಯಾಳ್ಸ್ಕೊಳ್ತಾ ಇರ್ತಾರೆ ಮನೆಗಳಲ್ಲಿ. ಅದನ್ನ ಕಷ್ಟ ಅಂತ ಹೇಳಕ್ ಆಗೋದಿಲ್ಲ. ದುಡ್ಡಿನ ಹಿಂದೆ ಹೋಗಿ ಹೀಯಾಳ್ಸ್ಕೊಳ್ಳೋದು, ಒಬ್ರಿಗೊಬ್ರು ಅನ್ಯಾಯ ಮಾಡ್ಕೊಳ್ಳೋದು, ಒಬ್ರೊಬ್ರು ಕಾಲು ಎಳೆಯೋದು, ಒಬ್ರ ಬಗ್ಗೆ ಒಬ್ರು ನಿಂದಿಸೋದು, ಇನ್ನೊತ್ರ ಇನ್ನೊಬ್ಬರ ಹತ್ರ ಅವ್ರ ಬಗ್ಗೆ ಕೆಟ್ಟದಾಗಿ ಹೇಳ್ಕೊಳ್ಳೋದು, ಅದೆಲ್ಲ ದೇವ್ರು ಮಾಡಿ ಅಂತ ಹೇಳಿಲ್ಲ. ಇಷ್ಟೆಲ್ಲಾ ಮಾಡಿದ್ರು ಊಟ ತಿಂತಾ ಇರ್ತಾರೆ, ಹಾಕೊಳಕ್ ಬಟ್ಟೆ ಇರುತ್ತೆ, ಇರೋಕ್ ಮನೆ ಇರುತ್ತೆ. ಅಂದ್ಮೇಲೆ ಕಷ್ಟ ಎಲ್ಲಿಂದ ಬರುತ್ತೆ? ತಪ್ಪಲ್ವಾ ಆ ರೀತಿ ಯೋಚನೆ ಮಾಡೋದು? ಅವ್ರವರೇ ಒಳ ಒಳ ಜಗಳ ಮಾಡ್ಕೊಂಡು ಅದನ್ನ ಕಷ್ಟ ಅಂತ ಹೇಳಕ್ ಆಗೋದಿಲ್ಲ. ಇರೋದ್ರಲ್ಲಿ ಹೇಗೆ ಬದುಕನ್ನ ರೂಪಿಸ್ಕೊಳ್ಬೇಕು ಅನ್ನೋ ಜ್ಞಾನವನ್ನ ಭಗವಂತ ಕೊಟ್ಟಿದ್ದಾನೆ. ಇರೋದ್ರಲ್ಲಿ ಬದುಕೋದನ್ನ ಕಲಿಬೇಕು ಫಸ್ಟ್, ಆಮೇಲೆ ದುಡ್ಡು ಬರುವಂಥದ್ದು. ಬೇಕು ಅಂತ ಬಯಸಿದ್ರೆ ಕೆಲಸ ಮಾಡ್ಬೇಕು, ಇನ್ನಷ್ಟು ಇನ್ನಷ್ಟು ದುಡಿಯುವಂತ ಉತ್ಸಾಹ ತೋರ್ಸ್ಕೊಳ್ಬೇಕು. ಜೀವನ ಮುಗಿದೋಯ್ತು ಅಂತ ಕುತ್ಕೊಳ್ಬಾರ್ದು. ಯಾವ್ದೋ ಒಂದು ಕಷ್ಟ ಬರುತ್ತೆ, ಅದನ್ನ ದಾಟಿ ಮುಂದೆ ಹೋಗೋದಕ್ಕೆ ಜ್ಞಾನನೂ ಕೊಟ್ಟಿರ್ತಾನಲ್ಲ, ಜನನೂ ಇರ್ತಾರಲ್ಲ ಜೊತೆನಲ್ಲಿ. ಯಾವ್ದು ನಂಬಬೇಕು ಯಾವ್ದು ನಂಬಬಾರ್ದು ಅಂತ ತಿಳ್ಕೊಂಡು ದುಡಿಬೇಕು ಅನ್ನೋ ಉತ್ಸಾಹವನ್ನ ಇಟ್ಕೊಂಡು ಮುಂದೆ ಹೋಗ್ತಾ ಇದ್ರೆ, ನಾವ್ ಹೀಗೆ ಬದುಕ್ಬೇಕು ಅಂತ ಅನ್ಕೊಂಡ್ರೆ ದಾರಿ ಕಾಣಿಸುತ್ತೆ. ಆಗ್ಲೇ ಹೇಳ್ದಂಗೆ ಭಗವಂತನನ್ನ ಎಡೆ ಬಿಡದೆ ಅನುದಿನ ಅನುಕ್ಷಣ ನೆನೆಸ್ತಾ ಇದ್ರೆ ಅವನ್ ದಾರಿ ತೋರಿಸ್ತಾರೆ. ಕಷ್ಟ ಅಂತ ಹೇಳಿ ಸುಮ್ನೆ ಕುತ್ಕೊಳ್ಳೋದಕ್ಕಿಂತ ಭಗವಂತನನ್ನ ನಂಬಬೇಕು, ಕೇಳಬೇಕು, ನೀನ್ ನನಗ್ ದಾರಿ ತೋರ್ಸು, ನಂಗೆ ಏನಾದ್ರೂ ಒಂದ್ ಕೆಲ್ಸ ಕೊಡ್ಸು, ನಂಗೆ ಏನಾದ್ರೂ ದುಡಿಯುವಂತ ಮನಸ್ಸು ಕೊಡು, ನಾನ್ ಮಾಡ್ಬೇಕು, ಇದಕ್ಕಿಂತ ಇದಕ್ಕಿಂತ ಜಾಸ್ತಿ ದುಡಿಬೇಕು, ಇದಕ್ಕಿಂತ ಜಾಸ್ತಿ ಬರ್ಬೇಕು, ಇನ್ನೂ ಚೆನ್ನಾಗ್ ಬದುಕಬೇಕು, ನೀನ್ ನನ್ ಜೊತೆ ಇರ್ಬೇಕು ಅಂತ ನಾವು ಪ್ರಯತ್ನ ಮಾಡಿದ್ರೆ, ಪ್ರ ಪ್ರಾರ್ಥನೆಯನ್ನ ಮಾಡಿದ್ರೆ ಖಂಡಿತ ಭಗವಂತ ಅನುಗ್ರಹ ಕೊಡ್ತಾನೆ. ಅದ್ರ ಬದಲಾಗಿ ಕೆಟ್ಟದಾಗಿ ಯೋಚನೆ ಮಾಡ್ತಾ, ಹಿಂಗ್ ಯಾಕೆ ಕಷ್ಟ ಬಂತು ಅಂತ ಗೊಣಗ್ತಾ ಕೊರಗ್ತಾ ಏನೂ ಮಾಡಕ್ಕಾಗದೆ ಸುಮ್ಮನೆ ಕುತ್ಕೊಳ್ಳೋದಕ್ಕಿಂತ ಏನಾದ್ರೂ ಒಂದು ಮಾಡ್ಬೇಕು.
ಎದ್ದು ಹೋಗಿ ಮಾಡಕ್ಕಾಗ್ಲಿಲ್ಲ ಅಂತಂದ್ರೆ ಕುತ್ಕೊಂಡು ಮಾನಸಿಕವಾಗಿ ಭಗವಂತನನ್ನ ನೆನೆಸಿ ಶಕ್ತಿ ಕೊಡು, ಶಕ್ತಿ ಕೊಡು, ಶಕ್ತಿ ಕೊಡು ಅಂದ್ರೆ ಭಗವಂತ ಕೊಟ್ಟೆ ಕೊಡು. ನಂಗೊಂದು ದಾರಿ ತೋರ್ಸು ಅಂತಂದ್ರೆ ಕೊಟ್ಟೆ ಕೊಡ್ತಾನೆ. ಇದನ್ನೆಲ್ಲವಂತ ತಿಳಿಸಿ ಹೇಳೋದಕ್ಕೊಂದು ಗುರು ಬೇಕು ಅಂತಾನೂ ಬಯಸ್ಲೇಬೇಕು, ಅಥವಾ ಯಾವ್ದು ಸೂಕ್ತ ಅಂತ ಕೇಳಬೇಕು. ಎಲ್ಲವನ್ನು ಅವನು ತೋರಿಸೇ ಕೊಡ್ತಾನೆ. ನಾವು ಏನು ಕೇಳಿದ್ರೆ ಅದನ್ನು ಕೊಟ್ಟೆ ಕೊಡ್ತಾನೆ ದೇವ್ರು. ಅಂದ್ರೆ ಅವನ್ ಬಂದು ನೇರ ನೇರ ಕೊಡೋದಿಲ್ಲ, ನಮ್ಗಿಲ್ಲಿ ಹೊಳೆಯುತ್ತೆ, ಇದು ಮಾಡ್ಬೇಕು, ಹೀಗಿರ್ಬೇಕು, ಹೀಗ್ ಮಾಡ್ಕೊಂಡ್ರೆ ಹೀಗ್ ಒಳ್ಳೇದಾಗುತ್ತೆ ಅಂತ ಪಟ್ಟಂತ ತಟ್ಟಂತ ಒಂದು ಯೋಚನೆ ಬರುತ್ತೆ, ಒಂದು ಪರಿಹಾರ ಸಿಗುತ್ತೆ. ಮಾಡ್ಕೊಳ್ಬೇಕು, ಕೇಳ್ಬೇಕು, ಸದಾ ಕೇಳ್ತಾ ಇರ್ಬೇಕು, ಕೇಳ್ತಾ ಇರ್ಬೇಕು. ಬೇಜಾರಾಗ್ತಾ ಇದ್ರೆ ಕೇಳ್ಬೇಕು, ನನ್ಗೆ ಯಾಕೆ ಬೇಜಾರಾಗ್ತಾ ಇದೆ, ಬೇಜಾರಿಂದ ಈಚೆ ಬರ್ಬೇಕು, ಬೇಜಾರಿಂದ ಈಚೆ ಬರ್ಬೇಕು ನಾನು ಅಂತ ಒಂದ್ ಹತ್ತು ಇಪ್ಪತ್ತು ಸಲ ರಿಪೀಟ್ ಮಾಡ್ತಾ ಇದ್ರೆ ಬೇಜಾರು ಅನ್ನೋದು ಹೊಟ್ಟೋಗುತ್ತೆ. ನನ್ಗೆ ಇವತ್ತು ಏನಾದ್ರೂ ದುಡಿಬೇಕು, ದುಡಿಯುವಂತ ಮನಸ್ಸು ಬೇಕು, ದುಡಿಯುವಂತ ಶಕ್ತಿ ಬೇಕು, ಏನಾದ್ರೂ ಒಂದು ದಾರಿ ತೋರ್ಸು ಅಂತಂದ್ರೆ ಖಂಡಿತ ನಾವ್ ಒಂದ್ ಮೂರ್ ತಿಂಗಳು ರಿಪೀಟ್ ಮಾಡಿ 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 ಇದನ್ನೇ ಕೇಳ್ತಾ ಇದ್ರೆ ಭಗವಂತ ದಾರಿ ತೋರಿಸ್ತಾನೆ. ಆಸೆ ಇರಬೇಕು, ಅನ್ಕೊಳ್ಬೇಕು, ನಾವ್ ಇದು ಮಾಡ್ಬೇಕು ಅಂತ ಅನ್ಕೊಳ್ಬೇಕು. ಅಯ್ಯೋ ಕಷ್ಟ ಬಂದಿದೆ ಅಂತ ಕೊರಗೋದಕ್ಕಿಂತ, ಹೇಳೋ ಅದನ್ನೇ ರಿಪೀಟ್ ಮಾಡೋದಕ್ಕಿಂತ ನಮಗ್ ಏನ್ ಬೇಕು ಹಾಗಾದ್ರೆ, ನನ್ಗೆ ಇವತ್ತು ಐವತ್ ಸಾವಿರ ಬರ್ತಾ ಇದೆ, ಲಕ್ಷ ಬೇಕು. ನನ್ಗೆ ಇವತ್ತು ಒಂದ್ ಸಾವಿರ ಬರ್ತಾ ಇದೆ, ಎರಡ್ ಸಾವಿರ ಬೇಕು. ಒಂದೇ ಸಲ ದೊಡ್ಡದಕ್ಕೆ ಹೋಗ್ಬಾರ್ದು. ಎಷ್ಟು ಬರ್ತಾ ಇದೆಯೋ ಅಷ್ಟಕ್ಕಿಂತ ಸ್ವಲ್ಪ ಜಾಸ್ತಿ ಕೇಳ್ಬೇಕು. ಅದಕ್ಕೆ ಆ ಮನಸ್ಸು ಬರ್ಬೇಕಲ್ಲ ದುಡಿಬೇಕು ಅಂತ. ಮನಸ್ಸೇ ಇಲ್ಲ ಅಂತಂದ್ರೆ ಹಾಗಾಗೆ ಬರೋದಿಲ್ಲ. ಅದಕ್ಕೆ ಕಂಪನಿಗಳೆಲ್ಲ ಹೇಳ್ತಾರಲ್ಲ, ಸ್ಯಾಲ್ರಿ ಹೈಕ್ ಆಗೋದು ಅಂತ ಹೇಳೋದು, ಪ್ರಮೋಷನ್ ಬರೋದು ಅಂತ ಹೇಳೋದು, ಅದಕ್ಕೆ ಇದಕ್ಕಿಂತ ಇನ್ನೊಂದು ಬೇರೆ ಕಂಪ್ನಿಗೆ ಚೇಂಜ್ ಮಾಡ್ಕೊಳ್ಳೋದು, ಇದೆಲ್ಲ ಏನ್ ಸೂಚಿಸುತ್ತೆ? ಒಂದಕ್ಕಿಂತ ಒಂದು ದೊಡ್ಡ ಮಟ್ಟಕ್ಕೆ ಹೋಗುವಂಥದ್ದು ಇದೆಲ್ಲ. ಆ ರೀತಿ ಜಾಸ್ತಿ ಆಗ್ತಾ ಹೋಗ್ತಾ ಇರುತ್ತೆ, ಇದ್ದಂಗೆ ಇರೋದಿಲ್ಲ. ಆದ್ರೆ ಕೇಳ್ಕೊಳ್ಬೇಕು, ಅನ್ಕೊಳ್ಬೇಕು, ಜೊತೆಗೆ ಆ ಸಾಮರ್ಥ್ಯವನ್ನು ಬೆಳೆಸ್ಕೊಳ್ಬೇಕು. ಅದಕ್ಕೆ ಸಂಬಂಧಪಟ್ಟಂತ ಸಾಮರ್ಥ್ಯ, ಶಕ್ತಿ, ಜ್ಞಾನವನ್ನು ಸಹ ಬೇಕು ಅಂತ ಬಯಸ್ಬೇಕು. ಸುಮ್ನೆ ಸಿಗೋದಿಲ್ಲ. ಈಗ ಅದೆಲ್ಲ ಬೇಕು ಅಂತಂದ್ರೆ ಎಕ್ಸಾಮ್ ಎಲ್ಲ ತಗೊಳ್ತಾರಲ್ವ ಎಲ್ಲರೂ. ಒಂದ್ ಪ್ರಮೋಷನ್ ಬೇಕು ಅಂತಂದ್ರೆ, ಕಂಪನಿ ಚೇಂಜ್ ಮಾಡ್ಬೇಕು ಅಂತಂದ್ರೆ ಇಂಟರ್ವ್ಯೂ ತಗೊಳ್ತಾರೆ, ಎಕ್ಸಾಮುಗೆ ಪ್ರಿಪೇರ್ ಆಗ್ಬೇಕು, ಇದೆಲ್ಲ ಮಾಡಿದ್ರೆ ತಾನೇ ಸಿಗೋದು. ಹಾಗೇನೆ ಮನೆಯಲ್ಲಿರ್ತಕ್ಕಂಥವ್ರು, ಬೇರೆ ಯಾವುದೇ ಕೆಲಸ ಮಾಡ್ತಕ್ಕಂಥವ್ರು ಸಹ ಆ ಎಕ್ಸಾಮ್ ಅಲ್ಲಿ ಪಾಸ್ ಆಗ್ಬೇಕು, ಭಗವಂತ ಕೊಟ್ಟಿದ್ದ ಎಕ್ಸಾಮ್ ಅಲ್ಲಿ. ಅದಕ್ಕೆ ಬೇಕಾಗಿರ್ತಕ್ಕಂಥ ಶಕ್ತಿ, ಸಾಮರ್ಥ್ಯ, ಜ್ಞಾನವನ್ನ ಬೆಳೆಸ್ಕೊಂಡ್ರೆ ನಾವು ಮುಂದೆ ಮುಂದಕ್ಕೆ ಹೋಗ್ತಾ ಇರ್ತೀವಿ. ಕೊರಗೋದಕ್ಕಿಂತ ಈ ತರ ಮಾಡೋದು ಒಳ್ಳೇದು ಅಂತ ನಾನು ಅನ್ಕೊಳ್ತೀನಿ. ದಿನದಿಂದ ದಿನಕ್ಕೆ ಬೆಳಿಬೇಕು, ವರ್ಷದಿಂದ ವರ್ಷಕ್ಕೆ ಬೆಳಿಬೇಕು ಅಂತಂದ್ರೆ ಈ ರೀತಿ ಭಾವನೆಗಳನ್ನ ಜಾಸ್ತಿ ಮಾಡ್ಕೊಳ್ಬೇಕು. ಇರೋದೇ ಸಾಕು ಬಿಡು ಅನ್ಕೊಳ್ಳೋದಕ್ಕೆ, ಅಥವಾ ಅಯ್ಯೋ ದೇವ್ರು ಇಷ್ಟು ಕಷ್ಟ ಕೊಟ್ಬಿಟ್ಟ ಅನ್ನೋದಕ್ಕಿಂತ ಈ ರೀತಿ ಯೋಚನೆ ಮಾಡೋದು ತುಂಬಾ ಒಳ್ಳೇದು. ಹಂತ ಹಂತವಾಗಿ ಬೆಳಿಬೇಕು. ಒಂದೇ ಸಲ ಹೇಣಿ ಏನು ಕಡೇ ಒಂದು ಮೆಟ್ಲನ್ನ ಹತ್ತಕ್ ಆಗೋದಿಲ್ಲ, ಹಂತ ಹಂತವಾಗಿ ಹತ್ತಬೇಕಲ್ವ. ಹತ್ತುತ್ತಾ ಇದ್ರೇನೆ ನಾ ಕಡೆ ಮೆಟ್ಲೆತ್ತದಾಗ ನಾವು ಮೇಲೆ ನಿಂತಿರ್ತೀವಿ.
ಆ ರೀತಿ ಭಾವಿಸಿದಾಗ ಭಗವಂತ ಇವತ್ತು ನಮ್ಮ ಜೊತೆ ಇರ್ತಾನೆ, ಇಲ್ಲ ಅಂತ ಯಾರು ಹೇಳಕ್ ಆಗೋದೇ ಇಲ್ಲ. ಅರ್ಥ ಮಾಡ್ಕೊಳ್ಬೇಕು. ಬಾಯಲ್ಲಿ ಆಡೋದಕ್ಕಿಂತ ಮುಂಚೆ ನಾವು ಏನ್ ಮಾತಾಡ್ತಾ ಇದೀವಿ, ಏನ್ ಮಾತಾಡಿದ್ರೆ ಅದು ತಪ್ಪಾಗುತ್ತೆ, ಅದಕ್ಕೆ ಶಿಕ್ಷೆ ಏನಿರುತ್ತೆ. ಎಷ್ಟೋ ಜನ ಅವ್ರಿಗ ಅವರೇ ಈ ರೀತಿ ಕೆಟ್ಟದಾಗಿ ಮಾತಾಡ್ಕೊಂಡೆ ಶಿಕ್ಷೆಯನ್ನ ಅನುಭವಿಸ್ತಾ ಇರ್ತಾರೆ. ಅವ್ರಿಗವರೇ ಶಾಪ ಹಾಕೊಂತ ಇರ್ತಾರೆ, ಅವ್ರವರೇ ಒಳ್ಳೆ ಜೀವನಾನ ಬೇಡ ಅಂತ ಹೇಳ್ತಾ ಇರ್ತಾರೆ. ಬೇಕು ಅಂತ ಬಯಸ್ಬೇಕು ಅಷ್ಟೇ. ಬಯಸಿದಾಗ ಎಲ್ಲವೂ ಬಂದೇ ಬರುತ್ತೆ. ಯಾಕಂದ್ರೆ ಇದು ಲಾ ಆಫ್ ಅಟ್ರಾಕ್ಷನ್. ನಾವೇನ್ ಬೇಕು ಅದನ್ನ ಮಾತಾಡ್ಬೇಕು, ಏನ್ ಬೇಡವೋ ಅದನ್ನ ಬಿಡಬೇಕು. ನಮ್ಮ ಪ್ರತಿಯೊಂದು ಮಾತನ್ನ ನಮ್ಮ ಅಕ್ಕ ಪಕ್ಕದವ್ರು ಕೇಳಿಸ್ಕೊತಾ ಇರ್ತಾರೆ, ಇಡೀ ಪ್ರಕೃತಿ ಕೇಳಿಸ್ಕೊಳ್ತಾ ಇರುತ್ತೆ. ನಾವ್ ಎಂಥದ್ದೇ ಮಾತಾಡಿದ್ರು, ಒಳಗಡೆ ಮಾತಾಡಿದ್ರು ಮೇಲೆ ಮಾತಾಡಿದ್ರು, ಭಗವಂತನಿಗೆ ನಮ್ಮ ಆತ್ಮದ ಕನೆಕ್ಟಿವಿಟಿ ಇರುತ್ತೆ, ಆ ಕನೆಕ್ಷನ್ ಇರುತ್ತೆ. ಭಗವಂತನಿಗೂ ನಮಗೂ ಕನೆಕ್ಷನ್ ಇರುತ್ತೆ. ನಾವು ಮಾತಾಡಿದ್ದೆಲ್ಲ ಅವ್ರು ಕೇಳಿಸ್ಕೊಂಡ್ರು. ಮೇಲ್ನೋಟಕ್ಕೆ ಯಾರಿಗೂ ಗೊತ್ತಾಗಲ್ಲ ಅನ್ಕೊಂಡ್ರೆ ಅದು ಮೂರ್ಖತನ. ಒಳಗಡೆ ಮಾತಾಡಿದ್ದೆಲ್ಲವೂ ಭಗವಂತ ಕೇಳಿಸ್ಕೊಂತ ಇರ್ತಾನೆ. ಅದಕ್ಕೆ ಎಷ್ಟೋ ಜನ ಪ್ರಾಮಿಸ್ ಅಂತಾರಲ್ಲ, ಸತ್ಯವಾಗ್ಲೂ ಅಂತಾರಲ್ಲ, ಪ್ರಮಾಣ ಮಾಡ್ತೀನಿ ಅಂತಾರಲ್ಲ, ದೇವ್ರ ಮೇಲೆ ಆಣೆ ಮಾಡ್ತಾರಲ್ಲ, ಅದೇ ಒಳಗಡೆ ಅನ್ಕೊಂಡಿರೋದು ದೇವ್ರ ತಾನೇ ಗೊತ್ತಿರುತ್ತೆ. ಅಂದ್ಮೇಲೆ ಆಣೆ ಪ್ರಮಾಣಕ್ಕೆ ಒಳಗಡೆ ಇರ್ತಕ್ಕಂಥದ್ದು ವಿಚಾರ ಗೊತ್ತೇ ಇರುತ್ತೆ, ಮೇಲ್ನೋಟಕ್ಕೆ ಮಾತಾಡೋದಲ್ಲ. ಅದಕ್ಕೆ ನಾನು ಯಾವತ್ತೂ ಹೇಳ್ತಾ ಇರ್ತೇನೆ, ಆಣೆ ಪ್ರಮಾಣ ಮಾಡಬೇಡಿ. ಮೇಲ್ನೋಟಕ್ಕೆ ಸಾವಿರ ಹೇಳಿದ್ರು ಒಳಗಡೆ ಇರೋ ದೇವ್ರು ಗೊತ್ತಿರುತ್ತೆ, ಶಿಕ್ಷೆ ಅದಕ್ಕಾಗ್ತಾ ಇರುತ್ತೆ, ಮೇಲೆ ಹೇಳಿರೋದಕ್ಕಲ್ಲ. ಯಾವತ್ತಾದ್ರೂ ಅದು ಶಿಕ್ಷೆನೆ. ಒಳಗಡೆ ಮಾಡ ಮಾತಾಡಿದ್ದಕ್ಕಷ್ಟೇ ಅನ್ಕೊಂಡಿದ್ದಕ್ಕಷ್ಟೇ ಶಿಕ್ಷೆ, ಮೇಲ್ಗಡೆ ಮಾತಾಡಿದ್ದಕ್ಕಲ್ಲ. ತುಂಬಾ ಜನ ಹೇಳ್ತಾರೆ, ನೋಡು ಅವತ್ತು ತಪ್ಪು ಮಾತಾಡ್ದೆಲ್ಲ, ಸುಳ್ಳು ಹೇಳ್ದೆಲ್ಲ, ಅದಕ್ಕೆ ಇವತ್ತು ಶಿಕ್ಷೆ ಅಂತ ಹೇಳ್ತಾರೆ. ಎದಕ್ಕೆ ಮೇಲೆ ಹೇಳಿದ್ದಕ್ಕಲ್ಲ, ಒಳಗಡೆ ಅನ್ಕೊಂಡಿದ್ದಕ್ಕೆ, ಒಳಗಡೆ ತಪ್ಪು ಮಾಡಿದ್ದಕ್ಕೆ, ಒಳಗಡೆ ಮುಚ್ಚಿಟ್ಟಿದ್ದಕ್ಕೆ ಅನುಭವಿಸಕ್ಕೆ ರೆಡಿ ಇರೋರೆಲ್ಲರೂ ಸಹ ಸುಳ್ಳು ಹೇಳ್ಬೇಕು, ಬೇಜಾರ್ ಮಾಡ್ಕೊಬೇಕು, ಕೋಪ ಮಾಡ್ಕೊಳ್ಬೇಕು, ದೂಷಿಸ್ತಾರೆ. ಬೇಡ ಅನ್ನೋರೆಲ್ಲ ಒಳಗಡೆನೂ ಹೊರಗಡೆನೂ ಒಂದೇ ತರ ಇರ್ಬೇಕು. ಯಾವತ್ತೂ ಅಷ್ಟೇ, ಶಿಕ್ಷೆ ನಾವು ಮಾಡಿದ್ದಕ್ಕೆ, ನಾವು ಮಾತಾಡಿದ್ದಕ್ಕೆ ಬರೋದಷ್ಟೇ ಹೊರತು ಹೊಸದಾಗಿ ಯಾವುದು ಬರೋದಿಲ್ಲ. ನಮ್ಮಿಂದ ನಮ್ಮ ಮಕ್ಳಿಗೂ ಅದು ಶಿಫ್ಟ್ ಆಗ್ತಾ ಇರುತ್ತೆ. ಅದಕ್ಕೆ ಪೂರ್ವಜರ ಶಾಪ ಅಂತ ಹೇಳ್ತಾರಲ್ಲ, ಪೂರ್ವಜರ ತಪ್ಪುಗಳಿಗೂ ಸಹ ಶಿಕ್ಷೆ ಅಂತ ಹೇಳ್ತಾರಲ್ಲ, ಪಿತೃದೋಷ ಅಂತ ಹೇಳ್ತಾರಲ್ಲ, ಇದೆಲ್ಲವೂ ಸಹ ಅದ್ರಲ್ಲಿ ಬರ್ತಕ್ಕಂಥದ್ದು. ಇಲ್ಲ ಅಂದ್ರೆ ಸ್ವಯಂಕೃತ ಅಪರಾಧಗಳು ಅಂತ ಆಗುತ್ತೆ. ಗೊತ್ತಿದ್ದು ಗೊತ್ತಿದ್ದು ಮಾಡೋದನ್ನು ಸ್ವಯಂಕೃತ ಅಪರಾಧಗಳು. ಇಷ್ಟೆಲ್ಲ ತಿಳ್ಕೊಂಡ್ಮೇಲೆ ಮತ್ ಮತ್ ನಾವು ಮತ್ತೆ ತಪ್ಪುಗಳು ಮಾಡ್ತಿರ್ತೀವಲ್ಲ, ಅದನ್ನ ಸ್ವಯಂಕೃತ ಅಂತ.
ಇಷ್ಟೆಲ್ಲ ಆಗುತ್ತೆ ಅಂತ ಗೊತ್ತಾದ್ಮೇಲೂ ಜನಕ್ಕೆ ನೋಡಿ, ಎಲ್ಲೋ ಹೋದ್ರೂ ದೇವಸ್ಥಾನಗಳಲ್ಲಿ ತುಂಬಿ ತುಳುಕ್ತಾ ಇರ್ತಾರೆ ಜನ. ಯಾವ ದೇವಸ್ಥಾನಕ್ಕಾದ್ರೂ ಹೋಗ್ಲಿ ಜನ ಇದ್ದೇ ಇರ್ತಾರೆ. ಏನೋ ತಪ್ಪು ಮಾಡ್ಲಿಲ್ಲ ಅಂತಂದ್ರೆ, ಅಥವಾ ನಮ್ ಕಷ್ಟ ಬಂದ್ರೂ ಪರವಾಗಿಲ್ಲ ನಾವ್ ಅದನ್ನ ಹಾಗೆ ಬದುಕ ರೂಪಿಸ್ಕೊಳ್ತೀವಿ ಅನ್ನೋದಾದ್ರೆ ಈ ಕಾಟಾಚಾರದ್ದು ಭಕ್ತಿ ಬೇಕಾಗಿಲ್ಲ ಅಂತ ಅನ್ಸುತ್ತೆ. ಎಷ್ಟು ದೇವಸ್ಥಾನಗಳಿಗೆ ಭೇಟಿ ಕೊಟ್ರು ಏನು ಪ್ರಯೋಜನ ಇಲ್ಲ. ಮನಸ್ಸು ಬದಲಾಗ್ಲಿಲ್ಲ ಅಂತಂದ್ರೆ, ಮನಸ್ಸಲ್ಲಿ ನಿಜವಾಗ್ಲೂ ಆ ಮನುಷ್ಯನ ವ್ಯಕ್ತಿತ್ವವನ್ನ ಅರ್ಥ ಮಾಡ್ಕೊಳ್ಳಿಲ್ಲ ಅಂತಂದ್ರೆ, ತಾನು ಯಾತಕ್ಕೋಸ್ಕರ ಬದುಕಿದ್ದೀನಿ, ಏನಕ್ಕೋಸ್ಕರ ಹುಟ್ಟಿದ್ದೀನಿ, ಏನ್ ತಪ್ಪು ಮಾಡ್ತಾ ಇದ್ದೀನಿ ಅನ್ನೋದ್ರ ಅರಿವೇ ಇಲ್ದಿದ ಮೇಲೆ ಯಾವ ದೇವಸ್ಥಾನ ತಿರುಗಿದ್ರು ಏನು ಒಳ್ಳೇದಾಗೋದಿಲ್ಲ. ಆದ್ರೂ ತಕ್ಕ ಮಟ್ಟಿಗೆ ಅಷ್ಟೆ, ಮಾಡಿದ್ದ ಫಲ ಪುಣ್ಯ ಎಲ್ಲೂ ಹೋಗಲ್ಲಲ್ವಾ, ಅದಕ್ಕೆ ಸಿಕ್ಕಿರುತ್ತೆ. ಆದ್ರೆ ಪೂರ್ಣ ಪ್ರಮಾಣದಲ್ಲಿ ಸಿಗಲ್ಲ. ಎಲ್ಲೋ ಒಂದು ಕಡೆ ಮನೆಯಲ್ಲಿ ಮನೆ ಮತ್ತೆ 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 ಏನೋ ಒಂದು ನಡೀತಾನೆ ಇರುತ್ತೆ. ಇರುವ ಜಾಗದಲ್ಲೇ ಭಗವಂತನನ್ನ ನೋಡೋದು, ತಂದ್ಕೊಳ್ಳೋದು, ಭಗವಂತನಂದ್ರೆ ಕಾಯಕವೇ ಕೈಲಾಸ ಅಂತ ಮಾಡ್ಕೊಳ್ಳೋದೇ ತುಂಬಾ ಒಳ್ಳೇದು ಅಂತ ನಾನು ಹೇಳ್ತೀನಿ. ಪ್ರತಿ ಕ್ಷಣ ನಮ್ಮ ಒಳಗಡೆ ನಾವು ಯೋಚನೆ ಮಾಡ್ಬೇಕು, ಪ್ರತಿ ಕ್ಷಣ.